ಅಡುಗೆಗೆಲ್ಲ ಉಟ್ಕೊಂಡಿರ್ತೀನಿ cotton saree, ಎಲ್ಲರೂ ನೋಡ್ತೀರಿ. ಹಂಗೆ ಬಹಳಷ್ಟು ಸರಿ ಮೆಸೇಜ್ ಇದ್ದೇ ಇರ್ತದೆ, ನಿಮ್ಮ ಕಾಟನ್ ಸೀರೆ ಕಲೆಕ್ಷನ್ ತೋರಿಸ್ರಿ ತೋರಿಸ್ರಿ ಅಂತ ಹೇಳಿ. ಇವತ್ತು ಹೆಂಗೂ ಎಲ್ಲ cotton saree ಉಟ್ಕೊಂಡಿದ್ದು ಎಲ್ಲ ಮಡಿಚಿ ಇಡ್ಲಿಕತ್ತೈತಿ, ತೋರಿಸಿದ್ರಾಯ್ತು, ಒಂಚೂರು Sunday special ಇರ್ಬೇಕಂತ ಹೇಳಿ ಯಾವಾಗಲೂ ಅಂತೀನಿ. ಹಂಗೇನ್ರ ಸ್ಪೆಷಲ್ ಇದ್ರೆ ಅದನ್ನೇ ತೋರಿಸಿರ್ತೀನಿ, ತೋರಿಸಿದ್ರಾಯ್ತು. ಇವತ್ತು ಕಾಟನ್ ಸೀರೆ ಕಲೆಕ್ಷನ್ ತೋರಿಸ್ಲಿಕತ್ತೀನಿ ನೋಡ್ರಿ. ನೋಡ್ರಿ ಇಳಕಲ್ ಸಾರಿ ಇದು. ಖರೆ ಭಾಳ ಚಂದ ಕೂಡ್ತಾವ್ರಿ ಇವು ಮೈಯಾಗ. ನೋಡ್ಲಿಕ್ಕೆ ದಪ್ಪ ಅನಿಸಿದ್ರು ಕೂಡ ಚಂದ ಕೂಡ್ತಾವ. ಅಂತ ಇಲ್ಲಿ ನೋಡ್ರಿ, ಸೇಮ್ ಸಾರಿ, ಬಟ್ ನನಗೆ ಲೈಕ್ ಅದು ಇವು ಎರಡು. ಅಂದ್ರೆ ನಾನೇನು ಮಾಡೀನಿ, ಇದ್ರ ಮೇಲಿಂದು ತೋಳು ಇಷ್ಟೇ ಅದ ಸ್ಲೀವ್ಸ್, ಆಮೇಲೆ ಇದ್ರದ್ದು ಏನದಲ್ಲ ಉದ್ದ ಕುಬಸ ಇದು ಟೈಪ್ ಬರ್ತದಲ್ರಿ, ಅಂಥದ್ದು ಹೊಲ್ಸೀನಿ. ಇದು ಕೂಡ ಚಂದ ಅದ. ಆಮೇಲೆ ಇವೆಲ್ಲ ಕೆಲವೊಂದು ದೇವ್ರಿಗೆ, ಗುಡಿಗೆ ಹೋಗ್ಲಿಕ್ಕೆ, ದೇವಸ್ಥಾನಕ್ಕೆ ಎಲ್ಲ ಭಾಳ ಚಂದ ಅನ್ನಿಸ್ತಾವ. ಅದಕ್ಕೆ ಇದನ್ನಂತೂ ಎಲ್ರಿಗೂ ಗುರ್ತೇ ಅದ. ಭಾಳ ಸ್ಮೂತ್ ಬರ್ತಾವ ಇವು. ಆಲ್ಮೋಸ್ಟ್ ಇದನ್ನ ಉಟ್ಕೊಂಡಿರ್ತೀನಿ. ಇದೊಂದು ಟೈಪ್ ಹಿಂಗದ cotton saree, khadi type ಬರ್ತದ್ರಿ ಇದು, ಖಾದಿ ಕಾಟನ್. ಇದು ಅಂತೂ ಎಲ್ರಿಗೂ ಭಾಳ, ಎಲ್ರ ಕಡೆನೂ ಅದೇ ಇಂಥದ್ದು ಆಲ್ಮೋಸ್ಟ್. ಇದು ಇಳಕಲ್ ಕಾಟನ್ ನೋಡಿರಿ, ಈ ಥರ ಬಾರ್ಡರ್ ಬರ್ತದ ಹಿಂಗೆ ಚಂದ ರೀ ಅದನ್ನು ಕೂಡ. ಇದು ಬ್ಲೌಸ್ ಹಿಂಗೆ ಹೊಸ ಟೈಪ್ ಅದ, ಹಿಂಗೆ ಈ ಥರ ಹೊಲಿಸಿತ್ತು. ಇದು ಸ್ಮೂತ್ ಕಾಟನ್, ಸ್ಮೂತ್, ಭಾಳ ಸ್ಮೂತ್ ಅದ ರೀ ಇದು. ಇವು ಹೊಲಿಸಿ ರೆಡಿ ಮಾಡಿ ಇಟ್ಟಿರ್ತೀನಿ, ಖರೆ ಎಷ್ಟೊಂದು ಸೀರೆ ಉಟ್ಕೊಂಡೇ ಇಲ್ಲ ನಾನು. ಬರೀ ಒಂದೊಂದು ಸರಿ ಹಿಂಗೆ ಮಡ್ಚು, ಹಂಗೆ ಮಡ್ಚು, ಉಲ್ಟಾ ಮಡ್ಚೋದು, ಒಮ್ಮೆ ಹಿಂಗೆ ಮಡ್ಚೋದು. ನೋಡಿರಿ ಇದನ್ನು cotton saree. ಆದರೂ ಎಲ್ಲರೂ ಕೇಳ್ತಿರಲ್ಲ, ಹಿಂಗಾಗಿ ಇದನ್ನು ವಿಡಿಯೋ ಮಾಡಿದೆ ಇವತ್ತು. ಹಿಂಗದ ಚಂದ ರೀ ಇದು. ನೋಡಲಿಕ್ಕೆ ದಪ್ಪ ಇದ್ದರೂ ಚಂದ ಕೂಡ್ತಾವ ಸೀರೆ. ಹಿಂಗೆ ಬರ್ತದ ಬಾರ್ಡ್ರ್, ಇದು ಅಷ್ಟೇ ಬಾರ್ಡ್ರ್ ದಪ್ಪ, ಉಳ್ದೆಲ್ಲ ಸ್ಮೂತ್ ಅದ ರೀ ಸೀರೆ.
ಇದು ಕೂಡ ನೋಡ್ರಿ. ಇವೆಲ್ಲ ಇವು ಕೆಲವೊಂದು ಮಿಶೋದೊಳಗೆ ತೋರಿಸ್ತೀನಿ ನಿಮ್ಗೆ, ಅದನ್ನು ಆರ್ಡರ್ ಮಾಡೋದು ಹೆಂಗೆ ಅಂತೇಳಿ. ಇದು ಕಾಟನ್ ಸ್ಮೂತ್ ಸಾರಿ ನೋಡಿರಿ. ಇವನ್ನೆಲ್ಲ ಆಲ್ಮೋಸ್ಟ್ ನೀವು ನೋಡಿದ ಸಾರಿನೇ ಅವ. ಆದರೂ ಎಲ್ಲರೂ ಕೇಳಿ ಭಾಳ ಸರಿ ಭಾಳಷ್ಟು ಕ್ವಶನ್ಸ್ ಬಂದಿದ್ದು, ಅದಕ್ಕೆ ಹಿಂಗಾಗಿ ನೋಡ್ರಿ. ಎಲ್ಲ ಆಲ್ಮೋಸ್ಟ್ ಇದ್ರೊಳಗೆ ಎಲ್ಲ ಎಷ್ಟು ಏನಿಲ್ಲ ಅಂದರೂ ಒಂದು ಮೂರ್ನಾಲ್ಕು ಸಾರೀಸ್ ಅಷ್ಟೇ ಶಾಪ್ ಒಳಗೆ ಪರ್ಚೇಸ್ ಮಾಡಿದ್ದು. ಉಳಿದ ಎಲ್ಲ ನಾನು ಆನ್ಲೈನೇ ಆರ್ಡರ್ ರೀ, ಜಾಸ್ತಿ ಆನ್ಲೈನೇ ನಂದು. ಈಗ ಉಟ್ಕೊಂಡಿಲ್ಲ, ಇದನ್ನು ಕೂಡ ಆನ್ಲೈನ್ನಾಗೆ ತರಿಸಿದ್ದು. ಇದು ಕೂಡ ಸ್ಮೂತ್ ಸ್ಮೂತ್ ಸಾರಿ. ಇದು ಬ್ಲೌಸ್ ಹಿಂಗೆ ಹೋದ ಇಷ್ಟದ. ಇದು ಕಾಟನ್ ಉಟ್ಕೊಂಡಿಲ್ಲ. ಇವು ಒಂದಿಷ್ಟು ಉಟ್ಕೊಳ್ಳಾರ ಸಾರಿ ಅವ. ಇವು ಏನಾಗ್ತಾವ, ನನ್ನ ಹತ್ರ ನನಗೆ ಯಾವಾಗ ಇಷ್ಟ ಆಗ್ತಾವಲ್ರಿ ಯಾವ ಅವನ್ನೆಲ್ಲ ಆರ್ಡರ್ ಹಾಕಿ ತರಿಸಿರ್ತೀನಿ. ಹಾಗೆ ಬ್ಲೌಸು ರೆಡಿ ಇಟ್ಟಿರ್ತೀನಿ. ಬಟ್ ಉಟ್ಕೊಳ್ಳೋದು ಸೀರೆ ಭಾಳ ಅವ. ಹಂಗೆ ಇವೊಂದಿಷ್ಟು ಅವ ಕಾಟನ್ ಒಳಗೆ. ಹಿಂಗೆ ಇದು ಬ್ಲೌಸ್ ರೆಡಿ ಅದ, ಉಟ್ಕೊಂಡಿಲ್ಲ, ಒಂದು ಸಾರಿನೂ ಉಟ್ಕೊಂಡಿಲ್ಲ. ಹಿಂಗದ ರೀ ಕಾಟನ್, ಸ್ಮೂತ್ ಅದ, ಫುಲ್ ಸ್ಮೂತ್. ಇದು ಕೂಡ ಆನ್ಲೈನ್ನಾಗೆ ಆರ್ಡರ್ ಮಾಡಿದ್ದು. ಇನ್ನು ಇದು ಉಟ್ಕೊಂಡೇ ಇಲ್ಲ ಏನೋ. ಇದು ಪಿಕೋ. ಇವು ನಮ್ಮಲ್ಲಿ ನಾನು ಕಾಟನ್ ಸಾರಿ ಫಾಲ್ ಏನು ಹತ್ಸಂಗಿಲ್ಲ ರೀ, ಪಿಕೋ ಅಷ್ಟೇ. ಇದೇನು ಪಿಕೋನು ಮಾಡಿಸಿಲ್ಲ ಇನ್ನು. ಮತ್ತು ಇವು ರೇಟ್ ಅಂತೀರಿ ಭಾಳ ಇರಂಗಿಲ್ಲ, 600, 500 ಇಷ್ಟೇ ಇರ್ತಾವೆ. ಮತ್ತು ನಾವು ಒಂದು ಮೂರ್ನಾಲ್ಕು ಸರಿ ಉಟ್ಕೊಂಡೆ ಅಂದ್ರೆ ಮುಂದೆ ನನಗೆ ಮಡಿಲೇ ಬೇಕೇ ಆಗ್ತದೆ ಸಾರಿ. ಹಾಗಾಗಿ ಮಡಿಲು ತೊಗೊಂಡ್ಬಿಡ್ತೀನಿ ನೋಡ್ರಿ. ಇದು ಪಿಕೋ ಫಾಲ್ ಎರಡೂ ಆಗ್ಯದ, ಕಾಟನ್. ಇದು ಕೂಡ ಆನ್ಲೈನ್ ರೀ. ನೋಡ್ರಿ, ಇದು ಕಲರ್ ಚಂದ ಅದಲ್ರಿ, ಬಹಳ ಸ್ಮೂತ್ ಅದ. ಇದನ್ನು ಉಟ್ಕೊಂಡಿಲ್ಲ ಇನ್ನು ನಾನು. ಇದು ಕಾಂಬಿನೇಷನ್ ನೋಡ್ರಿ ಹೆಂಗ್ ಬಂದದ, ವೈಲೆಟ್ ಪರ್ಪಲ್, ಪರ್ಪಲ್ ಕಲರ್, ಶರಗು ಪರ್ಪಲ್ ಮತ್ತು ಇದ್ರೊಳಗೆ ಬ್ಲೌಸು ಪರ್ಪಲ್. ತೆಗ್ಸಿಲ್ಲ ಇನ್ನು, ಹೊಸದೇ ಅದ. ಇದು ಸ್ಕೈ ಬ್ಲೂ, ಬಹಳ ಚಂದ ಕಲರ್ ಇದು. ಎಲ್ರಿಗೂ ಒಪ್ಪುವಂಥ ಕಲರು, ಎಲ್ಲರೂ ಇಷ್ಟಪಡುವಂಥ ಕಲರ್, ಹೌದಿಲ್ರಿ? ಕಾಟನ್ ಸ್ಮೂತ್ ಅದ ರೀ, ಅಗದಿ ಸ್ಮೂತ್ ಅದ.
ಇದು ಅಂತೂ ಇನ್ನೂ ಸ್ಮೂತ್ ಅದ ನೋಡ್ರಿ, ನೋಡಿದ್ರೇನೆ ಅನ್ನಿಸ್ತದೆ. ಇದ್ರ ಮೇಲೆ ಎಲ್ಲಾನು ಮ್ಯಾಚ್ ಆಗ್ತಾವ, ವೈಟ್, ಬ್ಲ್ಯಾಕ್ ಯಾವುದು ಬೇಕದು. ಅದಕ್ಕೆ ನಾನೇನು ಮಾಡ್ತೀನಿ ರೀ, ಇವು ಕೆಲವೊಂದು ಸೀರೆ ಆಲ್ಮೋಸ್ಟ್ ಸೀರೆ ಮೇಲೆಲ್ಲ ಬ್ಲೌಸ್ ಹೊಲ್ಸಂಗೇ ಇಲ್ಲ, ಯಾವ್ರಿ ಬೇರೆ ಇದ್ದೇ ಇರ್ತಾವಲ್ಲ ಅವನ್ನ ಮ್ಯಾಚಿಂಗ್ ಮಾಡಿ ಹಾಕ್ಕೊಂಡು ಬಿಡ್ತೀನಿ. ಮತ್ತು ಯಾಕಂದ್ರೆ ಇವು ಕಾಟನ್ ಸಾರಿ ಒಂದು ನಾಲ್ಕೈದು ಸರಿ ಹಾಕ್ಕೊಂಡ್ವಿ ಅಂದ್ರೆ ಮತ್ತು ಮನೆ ಒಳಗೆ ಬೇಕಾಗ್ತವ. ಇದು ಭಾಳ ಸ್ಮೂತ್ ಅದ ರೀ. ನೋಡ್ರಿ ಇಷ್ಟು ಸ್ಮೂತ್. ಇದು ಒಂದದ. ಇದು ನೋಡ್ಲಿಕ್ಕೆ ಹಾರ್ಡ್ ಅನಿಸ್ತದ, ಖರೆ ಉಟ್ಕೊಂಡಾಗ ಚಲೋ ಕೂಡ್ತದ ಅನಿಸ್ತದ. ಯಾಕಂದ್ರೆ ನನ್ನ ಹತ್ರ ಆಲ್ರೆಡಿ ಒಂದು ಇದೇ ಕ್ವಾಲಿಟಿ ಸಾರಿ ಇತ್ತು. ಅದು colour parrot green, pink border ಇತ್ತು. ಒಂದು ವಿಡಿಯೋದಾಗ ಹಾಕ್ಕೊಂಡಿನಿ ನೋಡಿರಿ ನೀವು. ಇದನ್ನು ಕೂಡ ಹಂಗೆ ಅನಿಸ್ತದ. ಇನ್ನೂ ಇದೇನು ಇದು ಮಾಡಿಲ್ರಿ ನಾನು, ಬ್ಲೌಸ್ ಏನೂ ತೆಗ್ಸಿಲ್ಲ. ಗ್ರೇ ಕಲರ್ ನನ್ನ ಫೇವ್ರೇಟ್ ಕಲರ್. ನನಗೆ ಗ್ರೇ ಕಲರ್ ಅಂದ್ರೆ ಭಾಳ ಇಷ್ಟ ರೀ. ನೋಡ್ರಿ ಹಿಂಗೆ ಅದ ಕಾಟನ್, ಇದನ್ನು ಕೂಡ ಭಾಳ ಸ್ಮೂತ್ ಅದ ರೀ. ಇದನ್ನ ನೋಡಿರಿ, ಎಲ್ಲರೂ ಇಷ್ಟಪಟ್ಟಿರಿ, ಭಾಳ ಚಂದ ಸೀರೆ. ಈಗೆಲ್ಲ ಈಗ ಆಲ್ಮೋಸ್ಟ್ ಟ್ರೆಂಡ್ ಇದೇ ಸಾರಿ ಅದ. ಇಷ್ಟೇ ಬಾರ್ಡ್ರ್, ಸಣ್ಣ ಬಾರ್ಡ್ರ್ ಸಾರಿ. ಇದು ನೋಡ್ರಿ, ಇದು ಕೂಡ ಎಲ್ಲರೂ ಇಷ್ಟಪಟ್ಟಿರಿ. ಇದ್ರ ಮೇಲೆ ಬ್ಲೌಸ್ ಹೊಲ್ಸಿಲ್ಲ ನಾನು, ಬಟ್ ಏನು ಯಾವುದು ಬೇರೆ ಬ್ಲೌಸ್ ಮ್ಯಾಚ್ ಆಗ್ತದಲ್ಲ ಅದನ್ನ ಹಾಕೊಂಡು ಬಿಡ್ತೀನಿ. ಇದು ಮ್ಯಾಚ್ ಆಗ್ತದ ಅಥವಾ ಇದ್ರ ಮೇಲೆ ರೆಡ್ ಯಾವುದು ಹಾಕೋಬೋದು, ಆಪೋಸಿಟ್ ಕಲರ್ ಅವನು ಚಂದ ಅನಿಸ್ತಾವ. ಹಂಗಾಗಿ ಈಗಂತೂ ಎಲ್ಲ ಟ್ರೆಂಡೇ ಅದ ಅದು, ನೋಡಿರಿಲ್ರಿ ಮಿಸ್ ಮ್ಯಾಚ್. ನೋಡ್ರಿ ಇಷ್ಟು ಕಾಟನ್ ಸೀರೆ ಕಲೆಕ್ಷನ್. ಮತ್ತು ಇದು ಬಿಟ್ಟು ರೆಗ್ಯುಲರ್ ಆಗಿ ಮಡಿಲೆ ಹಾಕೊಳ್ಳುವು ಅವು ಅಂತೂ ಒಂದು 10 ಸೀರೆ ಅವ ಅಷ್ಟೇ ನಂದು, ಭಾಳ ಇಲ್ಲ. ಕಾಟನ್ ಸೀರೆ ನಮ್ಗೆ ಬೇಕಾಗ್ತಾವ್ರಿ, ನಾವು ಸ್ಕೂಲಿಗೆ ಎಲ್ಲ ಉಟ್ಕೊಂಡು ಹೋಗ್ಲಿಕ್ಕೆ ಮತ್ತು ಮನೆ ಒಳಗೆ ಯಾವ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ. ಹಾಗಾಗಿ ನಂದು ಕಾಟನ್ ಸೀರೆ ಇಷ್ಟ ಆಯಿತು ಅಂದ್ರೆ ತೊಗೊಂಡು ಬಿಡ್ತೀನಿ. ಅಯ್ಯೋ ಇಂಥ ಕಾಟನ್ ಸೀರೆ ಏನದಲ್ರಿ, ಇವು ಮೈಯೊಳಗೆ ಹೌರ್ಗೆ ಅನಿಸ್ತಾವ ಉಟ್ಕೊಳಿಕ್ಕೆ. ಇದು ಬ್ಯಾಸಿಗೆಗೆ ಒಂದು ಭಾಳ ಅಗ್ದಿ ಹೌರ್ಗೆ ಅನಿಸ್ತಾವ. ಹಿಂಗಾಗಿ ಇದು ಕಾಟನ್ ಸೀರೆ ನನಗೆ ಇಷ್ಟ. ನೀವು ಎಲ್ಲ ಭಾಳ ಸರಿ ಕ್ವಶನ್ ಬಂದಿದ್ದು, ನೀವು ಕಾಟನ್ ಸೀರೆ ಕಲೆಕ್ಷನ್ ತೋರಿಸ್ರಿ. ನಮ್ಮ ಶ್ರುತಿ ಹುಲಮನಿಯವರು ಭಾಳ ಸರಿ ಕ್ವಶನ್ ಅದನ್ನು ಹಾಕಿ, ಕಮೆಂಟ್ ಹಾಕಿ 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 ಈಗ ಸುಮ್ಮ ಕೂತ್ ಬಿಟ್ಟಾರ್ರಿ ಅವರು. ಅದಕ್ಕೆ ಯಾವಾಗ ಅದನ್ನು ಹೇಳ್ತೇನಲ್ರಿ, ನೀವು ಕೇಳಿದ ತಕ್ಷಣನೇ ನಮ್ಗೆ ಕೆಲವೊಂದು ವಿಡಿಯೋ ಮಾಡ್ಲಿಕ್ಕೆ ಟೈಮ್ ಬೇಕಾಗ್ತದೆ. ಹಾಗಾಗಿ ವಿಡಿಯೋ ಮಾಡೋದಾಗಿರಲಿಲ್ಲ. ಇವತ್ತು ಹೆಂಗೂ ಮಡಿಚಿಡ್ಲಿಕತ್ತಿದ್ದೆ ರೀ ಸಂಡೇ ಅಂದ ತಕ್ಷಣ, ಅದಕ್ಕೆ ವಿಡಿಯೋ ಮಾಡೋಣ, ಇದೊಂದು ಕಾಟನ್ ಸೀರೆ ಹೆಂಗೂ ಎಲ್ಲ ಒಂದು ಸೈಡ್ ಮಡಿಚಿಡ್ಲಿಕತ್ತೀನಿ ಅಂತ ಹೇಳಿ. ಇನ್ನು ಹುಡುಕಿದ್ರೆ ಭಾಳ ಅಂದ್ರೆ ಇನ್ನೊಂದು ಒಂಚೂರು ಹೊಸ ಒಂದು ಮೂರು ನಾಲ್ಕು ಇರಬಹುದು. ಅವನ್ನ ನಾನು ಇನ್ನೂ ತೆಗಿಲಿಲ್ಲ. ಇವಿಷ್ಟು ಒಂದು ಸೈಡ್ ಇಡ್ಲಿಕತ್ತಿದ್ನಲ್ರಿ, ಇವಿಷ್ಟು ಅವ. ನೋಡಿದ್ರಲ್ಲ ನನ್ನ ಕಾಟನ್ ಸೀರೆ ಕಲೆಕ್ಷನ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಇನ್ನೂ ಒಂದು, ನಾನು ಕಾಟನ್ ಸೀರೆ ಹೆಂಗೆ ಆರ್ಡರ್ ಹಾಕ್ತೀನಿ ಅದನ್ನು ಕೂಡ ತೋರಿಸ್ತೀನಿ ರೀ. ಮೊಬೈಲ್ ಕೈ ಬಿಟ್ಟು ಬಾಯ್. ಭಾಳ ಮಂದಿಗೆ ಗೊತ್ತಿರ್ತದ, ಆದರೂ ಕೂಡ ಒಂದು ಮಿಶೋ ಏನದ ಡೌನ್ಲೋಡ್ ಮಾಡ್ಕೊರಿ, ನಾ ಇದ್ರೊಳಗೆ ಹಾಕಿರ್ತೀನಿ. ಮತ್ತು ಇನ್ನೂ ಒಂದು ಟ್ರಿಕ್ ಹೇಳ್ತೀನಿ. ಈಗ ನಿಮಗೆ ಈ ಸೀರೆ ಲೈಕ್ ಆಗಿರ್ತದೆ, ಈ ಸೀರೆ ಲೈಕ್ ಆಗಿರ್ತದೆ. ನಾವೇನು ಮಾಡ್ಬೇಕ್ರಿ, ಈ ಸೀರೆನ ಅಂದ್ರೆ ಯಾರೋ ಉಟ್ಕೊಂಡಿದ್ದು ಲೈಕ್ ಆಗಿರ್ತದ ಅಂತ ಇಟ್ಕೊರಿ, ಅದನ್ನು ಫೋಟೋ ತೆಗಿಬೇಕು. ಹಿಂಗೆ ಹಿಂಗೆ ಫೋಟೋ ತಕ್ಕೊಂಡ್ವಿ ಆಯ್ತಾ. ಈಗ ಮಿಶೋದಾಗ ಹೋಗೋದು, ಇಲ್ಲಿ ಕ್ಯಾಮ್ರಾ ಅದ, ಕ್ಯಾಮ್ರಾ ಗ್ಯಾಲ್ರಿ, ಇಲ್ಲಿ ಈ ಸೀರೆ ಫೋಟೋ ಕ್ಲಿಕ್ ಮಾಡೇವಿಲ್ರಿ ನಾವು, ಇದನ್ನು ತಗೊಳ್ಳೋದು. ಬೇಕು ಹಿಂಗೆ ಯಾವ ಬೇಕೋ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಂಥದ್ದೊಂದು ನನ್ನ ಸಾರಿ ಇತ್ತು ನೋಡ್ರಿ ಇಲ್ಲಿ ನೀವು, ಹಿಂಗಿರ್ತಾವೆ. ಇಂಥದ್ದು ಇದು. ಈಗ ಇವು ಬೇಡ ಅಂದ್ರೆ ಇಂಥವೇ ನಾವು ನೆಕ್ಸ್ಟ್ ಹೋದ್ರೆ ಅಂಥವೇ ಸಾರಿ ಬರ್ತಾವೆ. 594. ಇದು ನೋಡ್ರಿ, ನೋಡಿದ್ರಲ್ಲ ರೆಡ್ ನನ್ನ ಹತ್ರದ ನೋಡ್ರಿ ಈಗ ಸಾರಿ ಇದು ತೋರಿಸ್ತೀನಿ. ಇಲ್ಲದ ಸೇಮ್ ಸಾರಿ ಇದೆ ನೋಡ್ರಿ. ಇಂಥದ್ದು ಅದ ನನ್ನ ಹತ್ರ, ಇಂಥದ್ದು ಇಲ್ಲ ನನ್ನ ಹತ್ರ. ಒಂದ್ಸರಿ ಉಟ್ಕೊಂಡಿದ್ನಲ್ಲ ನೋಡಿರಿಲ್ಲ ಈ ಸಾರಿ. ಈಗ ಈ ಸಾರಿ ಇದು ಇದು. ಆಮೇಲೆ ಆಮೇಲೆ ಯಾವುದೇ ಸೀರೆ ಹಾಕಬೇಕಾದ್ರೂ ಇದ್ರ ರೇಟಿಂಗ್ ನೋಡ್ಬೇಕ್ರಿ. 4, ಇದು 4.5 ಅದ, ಚಲೋ ಅದ ಸಾರಿ. ಇದು ಚಂದ ಅದ, ಚಲೋ ಅದ. ಹಿಂಗೆ ರೇಟಿಂಗ್ ನೋಡಿ ಹಾಕೋದು. ಇದನ್ನು ಅದ ನನ್ನ ಕಡೆ, ಇದು ಇಲ್ಲದ. ಈ ಸಾರಿ ಹಿಂಗಂದ್ರೆ ಚಂದ ಯಾವ ಬೇಕೋ ಅವನ್ನ ಹಾಕ್ಬೋದು. ಇವನು ಅದ, ಇದು ಅದ, ಈ ಸ್ಯಾರಿನೂ ಅದ ನನ್ನ ಹತ್ರ. ಇದ್ರೊಳಗೆ ನೋಡಿಲ್ಲ ನೀವು, ಅದ. ಆದ್ರೆ ಹಿಂಗೆ ತಕ್ಕೋತ ಹೋಗೋದು. ನಿಮ್ಗೆ ಲೈಟ್ ಕಲರ್ ಬೇಕಂದ್ರೆ ಲೈಟ್ ಕಲರ್ ಇರ್ತಾವೆ, ಇದು ಹಾಕಿ. ನೋಡಿರಿ, ಇಂಥದ್ರೊಳಗೆ ಬೇಕಂದ್ರೂ ಡಿಫ್ರೆಂಟ್ ಆಗ್ಯಾವ. ನಾ ಇದ್ರೊಳಗೆ ಜಾಸ್ತಿ ಹಾಕೋದು. ಮತ್ತು ಕರೆಕ್ಟಾಗಿ ಚೆಕ್ ಮಾಡ್ಕೋತೀರಲ್ಲ, ಇಂಥದ್ದಿತ್ತು ನನ್ನ ಹತ್ರ. ನೀವೆಲ್ಲರೂ ಇಷ್ಟಪಟ್ಟಿದ್ರಿ ಆ ಸಾರಿ, ನೆನಪದ ಏನ್ರಿ ನಿಮ್ಗೆ? ಈ ಸಾರಿ ಅದ ಈಗಲೂ ಅದ, ಮಡಿಲೆ ಹಾಕ್ಕೊಂಡಿರ್ತೀನಿ ಆ ಸೀರೆ. ಜಾಸ್ತಿ ಒಂಚೂರು ಹಳೆ ಅದು ಅಂದ್ರೆ ನಾನೇನು ಮಾಡಿಬಿಡ್ತೀನಿ ರೀ, ಮಡಿಲೆ ಹಾಕ್ಕೊಂಡು ಬಿಡ್ತೀನಿ. ಮಡಿಲೆ ಗ್ರೀನ್. ಹಾಂ, ಇದು ಅದ ನೋಡ್ರಿ ಈ ಸೀರೆ. ಇದು ಸೇಮ್ ಅಲ್ಲ?
ಹ್ಞೂ, ಸೇಮ್.
ಇಷ್ಟ 464 ಇಷ್ಟ ಇರ್ತಾವ್ರಿ ಸಾರಿ. ಆಮೇಲೆ ನಿಮಗೆ ಇಷ್ಟ ಆಗಿಲ್ಲ ಅಂತ ಇಟ್ಕೋರಿ, ರಿಟರ್ನ್ ಹಾಕ್ರಿ ನೀವು, ತೊಗೊಂಡು ಹೋಗ್ತಾರೆ. ಅದೇನು ಆಗಿಂದಾಗ ಒಂದು ವಿದಿನ್ 10 ಮಿನಿಟ್ಸ್ನ್ಯಾಗ ನಮ್ಮ ಅಮೌಂಟ್ ಬಂದು ನಮ್ಮ ಬ್ಯಾಂಕ್ ಒಳಗೆ ಇರ್ತದೆ, ನಮ್ಗೆ ಮೆಸೇಜು ಬರ್ತದೆ. ಇದು ಸೀರೆ ಚಂದ, ಲೈಟ್ ಕಲರ್. ನಮಗೆ ಟೀಚರ್ಸಿಗೆ ಲೈಟ್ ಕಲರ್ ಭಾಳ ಅಂದ್ರೆ ಅವೇ ಇಷ್ಟ ಆಗೋದು. ಮೋಸ್ಟ್ ಆಫ್ the teachers ಎಲ್ಲರೂ ಇಷ್ಟಪಡ್ತೀರಿ ಈ ಸೀರೆ. ನನ್ನ ಕಡೆ ಅದು ಪಿಂಕ್ ಇದೇ ಟೈಪ್ ಅದ, ಸ್ವಲ್ಪ ಡಿಫ್ರೆಂಟ್ ಆಗೈತೆ.
ಇಲ್ಲ.
ಇದು ಸಾರಿ ಇದೇನು ಇದು ಅಲ್ರಿ, ಖರೆ ಇಂಥದ್ದೇ ಕ್ವಾಲಿಟಿ ಕಾಟನ್ ಇಷ್ಟದ. ಮತ್ತೇನಾದರೂ ಕ್ವಶನ್ ಇದ್ರೆ, ನಿಮ್ಮ ಕಮೆಂಟ್ ಇದ್ರೆ ಕೇಳ್ರಿ. ಆದ್ರೆ ಆಗಿಂದಾಗೆ ನಮ್ಮಲ್ಲಿ ಒಂಚೂರು ಟೈಮ್ ಬೇಕಾಗ್ತದೆ ಅಷ್ಟೆ. ಎಲ್ಲಿದ್ರಿ ನಿಮ್ದು ಕಾಟನ್ ಸೀರೆ ಭಾಳ ಜನ ಕೇಳಿತ್ತು, ಕಾಟನ್ ಸೀರೆ ಕಲೆಕ್ಷನ್ನ ಕೇಳಿದ್ರಿ. ಮೊನ್ನೆ ಕೂಡ ಒಂದು 2-3 ಸಾರಿ ಇದೇ ಕ್ವಶನ್ ಸೇಮ್ ಒಂದು ಕಮೆಂಟ್ ಇತ್ತು. ಅದಕ್ಕೆ ನಿಮ್ಗೆ ಇವತ್ತು ಅದನ್ನು ಹೆಂಗೂ ಮಡಿಚಿಡ್ತಿದ್ದೆ, ಹೇಳಿದ್ರಾಯ್ತು ಅಂತ ಹೇಳಿ. ನೋಡಿದ್ರಲ್ಲ, Sunday special cotton ಸೀರೆ ಕಲೆಕ್ಷನ್ ಸ್ಪೆಷಲ್. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.